ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಗವತದ ಎಂಟನೇ ಸ್ಕಂದದ ಹನ್ನೊಂದನೇ ಅಧ್ಯಾಯದ ಭಾವಾರ್ಥವನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ನಲವತ್ತನೇ ಶ್ಲೋಕದ ಮುಂದಿನ ಭಾವಾರ್ಥವನ್ನು ನೋಡ್ಬೇಕು. ಈಗ ವಿವರಣೆಯಲ್ಲಿ ತಿಳಿಸಿದಂತೆ ರುದ್ರದೇವರ ಎದುರುಗಡೆಯಲ್ಲಿ ಪರಮಾತ್ಮನ ಮೋಹಿನಿ ರೂಪದಿಂದ ಬಂದಿದ್ದಾನೆ. ಮೋಹಿನಿ ರೂಪದಿಂದ ಬಂದು ಎಲ್ಲರಿಗೂ ಮೋಹ ಉಂಟಾಗುವ ಹಾಗೆ ಮಾಡ್ತಾ ಇದ್ದಾನೆ. ರುದ್ರದೇವರ ವ್ಯಾಪಾರಗಳೆಲ್ಲ ಏನಾಯ್ತು ಅನ್ನೋದನ್ನ ಹೇಳ್ತಾ ಇದ್ದಾನೆ. ಇಲ್ಲಿ ತಾನು ಲಜ್ಜೆ ಪಡ್ಲಿಲ್ಲ ಅಂತ ರುದ್ರದೇವರದ್ದಾದರೆ ಪರಮಾತ್ಮ ರುದ್ರದೇವರನ್ನು ಹೊಗಳ್ತಾ ಇದ್ದಾನಂತೆ. ಯಾವ ಕಾರಣದಿಂದ ರುದ್ರದೇವರನ್ನು ಹೊಗಳ್ತಾ ಇದ್ದಾರೆ ಪರಮಾತ್ಮ? ರುದ್ರದೇವರು ಮೋಹಿನಿಯ ಆ ರೂಪವನ್ನು ನೋಡಿದಾಗ ಬಹಳಷ್ಟು ಮೋಹಿತರಾದರು ಹೌದು. ಆದರೆ ಸ್ವಲ್ಪವೇ ಸ್ವಲ್ಪ ಕಾಲದಲ್ಲಿ, ಅದು ಸ್ವಲ್ಪ ಅಂತಂದ್ರೆ ಐದ್ ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಅಷ್ಟೇ ಕಾಲದಲ್ಲಿ ಆ ಮೋಹದಿಂದ ವಿಮುಕ್ತರು ಆದರು.
ಆ ಮೋಹದಲ್ಲಿ ಬಹಳ ಹೊತ್ತು ಅವರಿಗೆ ಇರ್ಲಿಕ್ಕಾಗಲಿಲ್ಲ. ಯಾವಾಗ ವೀರ್ಯಸ್ಖಲನ ಆಗಿ ಹೋಯ್ತೋ ಆ ಸಂದರ್ಭದಲ್ಲಿ ರುದ್ರದೇವರು ತಮ್ಮ ಆ ಮೋಹವನ್ನ ಕಳೆದುಕೊಂಡು ನಿಜ ಸ್ಥಿತಿಗೆ ಮರಳಿದ್ರು. ಪರಮಾತ್ಮನ ಬಳಿಯಲ್ಲಿ ಮತ್ತೆ ಪ್ರಾರ್ಥನೆ ಮಾಡಿ ತಾವು ಶರಣಾಗತರು ಆದ್ರು. ಇದನ್ನು ನೋಡಿ ಪರಮಾತ್ಮ ಅವರನ್ನು ಹೊಗಳುತ್ತಾ ಇದ್ದಾನೆ. ನನ್ನ ಯಾವ ಮಾಯೆಗೂ ಕೂಡ ಒಳಗಾಗದೇ ಇರುವಂತಹ ನಿನ್ನ ಈ ಶಕ್ತಿಯನ್ನು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಸ್ವಲ್ಪವೇ ಸ್ವಲ್ಪ ಕಾಲ ಮಾತ್ರ ಮೋಹಿತರಾದರು, ಬಹಳ ಕಾಲದವರೆಗೂ ಮೋಹಿತರಾಗಲೇ ಇಲ್ಲ. ಆದರೆ ನಾವು ಇಡೀ ಜೀವನದಲ್ಲಿ ಮೋಹಿತರಾಗಿಯೇ ಇರ್ತೇವೆ. ನಾವು ಮೋಹಿತರಾಗದೇ ಇರುವಂತಹ ಕಾಲ ಬಹಳ ಅಲ್ಪವಾದದ್ದು. ಪರಮಾತ್ಮನ ಬಂಧಕ ಶಕ್ತಿಯನ್ನ ದಾಟಲಾಗದ ಸಾಗರಕ್ಕೆ ಹೋಗ ಹೋಲಿಸ್ತಾರೆ. ಸಾಗರದ ಸಾವಿರಾರು ಮೈಲು ವಿಸ್ತಾರವಾದಂತಹ ಸಾಗರಗಳ ಮಧ್ಯದಲ್ಲಿ ಯಾರಾದ್ರೂ ಒಬ್ಬರು ಸಿಲುಕಿಕೊಂಡ್ರೆ ಅವರು ಬಿಡಿಸಿಕೊಳ್ಳೋದು ಎಷ್ಟು ಕಷ್ಟವೋ ಅಷ್ಟೇ ಕಷ್ಟ ಪರಮಾತ್ಮನ ಈ ಬಂಧಕ ಶಕ್ತಿಗೆ ಸಿಲುಕಿಕೊಂಡವರು ಅದರಿಂದ ಬಿಲು ಬಿಡಿಸಿಕೊಳ್ಳೋದು, ಏಕಾಂಗಿಗಳಾಗಿದ್ದವರು. ನಾವೆಲ್ಲ ಆ ಬಂಧಕ ಶಕ್ತಿಗೆ ಸಿಲುಕಿದ್ದೇವೆ. ಆದರೆ ಆ ಬಂಧಕ ಶಕ್ತಿಯಿಂದ ಮುಕ್ತರಾಗುವ ನಮ್ಮ ಜಾ ದಾರಿಯೇ ನಮಗ್ ಗೊತ್ತಾಗ್ತಾ ಇಲ್ಲ. ರುದ್ರದೇವರು ಮಾತ್ರದಲ್ಲಿ ಆ ಪರಮಾತ್ಮನ ಬಂಧಕ ಶಕ್ತಿಯಿಂದ ಮುಕ್ತರಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಈ ಯಾವ ಬಂಧಕ ಶಕ್ತಿಯ ಪ್ರಭಾವ ಅವರಿಗೂ ತಾಕಲಿಲ್ಲ. ಆದ್ದರಿಂದ ಇಂತಹ ಅದ್ಭುತವಾದ ಸಾಮರ್ಥ್ಯ ಇದೆಯಲ್ಲ ಅಂತ ಪರಮಾತ್ಮ ಅವರನ್ನು ಹೊಗಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಇನ್ನೂ ಒಂದನ್ನು ಹೇಳ್ತಾ ಇದ್ದಾನೆ. ನನ್ನ ಈ ಬಂಧಕ ಶಕ್ತಿಯನ್ನು ದಾಟೋದು ಮನಸ್ಸಿನ ನಿಗ್ರಹ ಇಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ, ಈಜು ಬಾರದೇ ಇರುವಂತಹ ವ್ಯಕ್ತಿಗಳು ಸಮುದ್ರದಲ್ಲಿ ಸಿಲುಕಿದವರು ಹೇಗೆ ಬಂದು ದಡವನ್ನು ಸೇರೋದು ಅಸಂಭಾವಿತವೋ, ಶಕ್ಯವಿಲ್ಲದ್ದೋ, ಹಾಗೆಯೇ ನನ್ನ ಬಂಧಕ ಶಕ್ತಿಯಿಂದ ಸಿಲುಕಿಕೊಂಡವರು ಯಾರೂ ದಾಟಿದ್ದನ್ನ ನೋಡಿಲ್ಲ.
ಮೋ
ಗುರುಗಳೇ ಕೇಳಿಸ್ತಾ?
ಹಾ ಹಾ ಈಗ ಈಗ ಕೇಳಿಸ್ತಾ ಇದೆ ಅಲ್ಲ? ಹಾ.
ಹಾ ಗುರು.
ಮೋಹಿನಿಯ ರೂಪವನ್ನ ನೋಡಿ ದೈತ್ಯರೆಲ್ಲರೂ ತಮ್ಮ ಕಡೆಯಲ್ಲಿದ್ದಂತಹ ಸಂಪತ್ತೆಲ್ಲವನ್ನೂ ಅವರಿಗೆ ಕೊಟ್ಟು ಬಿಟ್ಟಿದ್ದಾರೆ. ಅವರಲ್ಲಿ ಯಾವ ಸಂಪತ್ತಿನ ಸ್ವಲ್ಪ ಲೇಷವೂ ಉಳಿದಿಲ್ಲ. ತಾವು ಬಹಳ ಪ್ರಯತ್ನ ಪಟ್ಟು ಪಡೆದಂತಹ ಅಮೃತವನ್ನ ಬಿಟ್ಟುಕೊಟ್ರು. ಬರೀ ಅಮೃತವನ್ನ ಬಿಟ್ಟು ಕೊಟ್ಟಿದ್ದಷ್ಟೇ ಅಲ್ಲ, ತಾವು ಇದಕ್ಕಿಂತ ಮುಂಚೆ ದೇವತೆಗಳ ಜೊತೆಯಲ್ಲಿ ಯುದ್ಧವನ್ನ ಮಾಡಿ ಆ ಯುದ್ಧದ ಪ್ರಭಾವದಿಂದ ಗಳಿಸಿದ ಸಂಪತ್ತೇನಿತ್ತು ಆ ಎಲ್ಲ ಸಂಪತ್ತನ್ನು ಕೂಡ ಯುದ್ಧ ಮಾಡಿ ಕಳೆದುಕೊಂಡು ಬಿಟ್ರು. ಇದು ಎಲ್ಲದಕ್ಕೂ ಮೂಲ ಕಾರಣ ಮೋಹಿನಿಯ ಮೋಹಪಾಶಕ್ಕೊಳಗಾಗದ್ದದ್ದು. ಎಲ್ಲ ಸಂಪತ್ತನ್ನು ಕಳೆದುಕೊಂಡು ಬಿಟ್ರು ಮನೋನಿಗ್ರಹವಿಲ್ಲದೆ ಇರೋ ಕಾರಣದಿಂದ. ಆದರೆ ನೀನು ನನ್ನ ಆ ಮೋಹ ಶಕ್ತಿಗೆ ಒಳಗಾದರೂ ಸ್ವಲ್ಪೇ ಸ್ವಲ್ಪ ಕಾಲದಿಂದ ಅದರಿಂದ ಹೊರಬಂದು ನಿನ್ನ ಎಷ್ಟೇ ದೊಡ್ಡದಾದಂತಹ ಆಪತ್ತುಗಳಿದ್ರೂ ಆ ಆಪತ್ತುಗಳಿಂದ ದೂರವಾಗ್ತಾ ಇದ್ದಿ, ಆ ದೊಡ್ಡ ಅನರ್ಥಗಳಿಂದ ಹೊರಗಡೆ ಬರ್ತಾ ಇದ್ದಿ. ನಿನ್ನನ್ನು ಹೊರತುಪಡಿಸಿ ಈ ಮೋಹಕ ಶಕ್ತಿಯನ್ನ ದಾಟುವಂತಹ ಶಕ್ತಿ ಸಾಮಾನ್ಯರಿಗೆ ಇಲ್ಲವೇ ಇಲ್ಲ ಅಂತ ನಾನು ಖಚಿತವಾಗಿ ಹೇಳ್ತೇನೆ. ಅಷ್ಟೇ ಅಲ್ಲ, ನೀನು ಸಾಮಾನ್ಯನಲ್ಲ, ಲಯಕರ್ತ ಅಂತ ಲೋಕದಲ್ಲಿ ಪ್ರಸಿದ್ಧನಾದವನು. ಜಗತ್ತಿನಲ್ಲಿ ಕಾಲ ಎಂಬ ಹೆಸರಿನಿಂದ ಪರಮಾತ್ಮ ರುದ್ರದೇವರ ಅಂತರ್ಯಾಮಿಯಾಗಿದ್ದುಕೊಂಡು ಸಂಕರ್ಷಣ ರೂಪದಿಂದ ರುದ್ರದೇವರಲ್ಲಿ ಪ್ರವಿಷ್ಟನಾಗಿದ್ದುಕೊಂಡು ರುದ್ರದೇವರ ಅಂತರ್ಯಾಮಿಯಾದಂತಹ ಪರಮಾತ್ಮ ರುದ್ರದೇವರನ್ನ ಪ್ರಧಾನವಾದಂತಹ ಅಂಗವನ್ನಾಗಿ ಮಾಡಿಕೊಂಡು ಇಡೀ ಜಗತ್ತನ್ನ ಸಂಹಾರ ಮಾಡ್ತಾನೆ. ಅದರಿಂದ ಎಷ್ಟೇ ಮೋಹಕ ಶಕ್ತಿ ಇದ್ರೂ ನಿನಗದು ಬಹಳ ಹೊತ್ತು ಪ್ರಭಾವ ಮಾಡೋದಿಲ್ಲ. ಅಷ್ಟೇ ಅಲ್ಲ, ಜಗತ್ತಿಗೆ ಉಪಕಾರವನ್ನು ಮಾಡಬೇಕು ಎಂಬಂತಹ ನಿನ್ನ ಅಪಾರವಾದಂತಹ ಮಹಿಮೆಯನ್ನ ಕಾಲಕೂಟ ವಿಷದ ಪಾನವನ್ನು ಮಾಡುವ ಸಂದರ್ಭದಲ್ಲಿ ದೇವತೆಗಳೆಲ್ಲರೂ ನಿನ್ನನ್ನು ನೋಡಿದ್ದಾರೆ. ಹಾಗಾಗಿ ನಿನಗೆ ಯಾವುದೇ ವಿಧವಾದ ಬಂಧಕಗಳಿಲ್ಲ ಅಂತ ಹೇಳಿ ರುದ್ರದೇವರನ್ನ ಮನಸ್ಫೂರ್ತಿಯಾಗಿ ಅನುಗ್ರಹ ಮಾಡಿ ಪರಮಾತ್ಮ ಅಲ್ಲಿ ಸುಮ್ಮನಾಗ್ತಾ ಇದ್ದಾನೆ. ಈ ಮಾತನ್ನು ಕೇಳಿ ಪ್ರಶಂಸೆಯನ್ನು ಮಾಡಿದ್ರು ರುದ್ರದೇವರು. ಹ್ಮ್ ಅವರೂ ಲಜ್ಜಿತರಾಗ್ಲಿಲ್ಲ. ಅಷ್ಟೇ ಅಲ್ಲ, ರುದ್ರದೇವರ ಈ ಅಪಾರವಾದ ಮಹಿಮೆಯನ್ನು ನೋಡಿ ಪರಮಾತ್ಮ ಅವರ ಪ್ರಶಂಸೆಯನ್ನು ಮಾಡಿದ. ಇದರಿಂದ ಆ ಪ್ರಶಂಸೆಗೆ ಪಾತ್ರರಾದಂತಹ ರುದ್ರದೇವರು ಪರಮಾತ್ಮನಿಗೆ ಪ್ರದಕ್ಷಿಣೆ ಮಾಡಿ ಅವರಿಗೆ ನಮಸ್ಕಾರ ಮಾಡಿ ತಮ್ಮ ಪರಿವಾರದ ಜೊತೆಯಲ್ಲಿ ತಮ್ಮ ಸ್ಥಾನವಾದಂತಹ ಕೈಲಾಸಕ್ಕೆ ಹೋಗ್ತಾ ಇದ್ದಾರೆ. ಋಷಿಗಳೆಲ್ಲ ರುದ್ರದೇವರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಈ ಎಂಥ ವೈರಾಗ್ಯ ಅಪ್ಪ, ಮೋಹಿನಿಯ ಆ ರೂಪವನ್ನು ನೋಡಿದರೂ ಕೂಡ ಬಹಳ ಕಾಲ ವಿಚಲಿತನಾಗ್ಲಿಲ್ಲ, ನಿನ್ನಂತಹ ವೈರಾಗ್ಯ ನಮಗೂ ಬರಬೇಕು ಅಂತ ಎಲ್ಲ ಋಷಿಗಳು ಕೂಡ ಪರಮಾತ್ಮನನ್ನ ಸ್ತೋತ್ರ ಮಾಡೋದನ್ ಬಿಟ್ಟು ಪರಮಾತ್ಮನ ಎದುರಿನಲ್ಲಿ ಮೋಹಿನಿಯ ರೂಪವನ್ನು ನೋಡಿಯೂ ವೈರಾಗ್ಯವನ್ನ ತಾಳಿದಂತಹ ಮಹಾಮಹಿಮರಾದಂತಹ ರುದ್ರದೇವರನ್ನು ಕೊಂಡಾಡ್ತಾ ಇದ್ರೆ, ಪಾರ್ವತಿಯ ಜೊತೆಯಲ್ಲಿ ರುದ್ರದೇವರು ಒಂದು ಸಂಭಾಷಣೆಯನ್ನು ಮಾಡ್ತಾ ಇದ್ದಾರೆ. ಅದನ್ನ ಇಲ್ಲಿ ಹೇಳ್ತಾರೆ, ಅದನ್ನ ನೋಡೋಣಂತೆ. ಮೊದಲಿಗೆ ಪರಮಾತ್ಮ ಹೇಳಿದ ಈ ವಿಷಯಗಳನ್ನ ಶ್ಲೋಕದ ಮುಖಾಂತರವಾಗಿ ನೋಡೋಣ. ದಿಷ್ಟ್ಯಾ ತ್ವಂ ವಿಬುಧ ಶ್ರೇಷ್ಠ ಸ್ವಾಂ ನಿಷ್ಠಾಮಾತ್ಮನಾ ಸ್ಥಿತಃ ಯತೋ ದುಸ್ತರಯ ಸ್ವೈರಂ ಮೋಹಿತೋಸ್ಯಂಗಮಾಯಯಾ. ಬಹಳ ಒಳ್ಳೇದಾಯ್ತಪ್ಪ, ನಿನ್ನ ತಪಸ್ಸಿನ ಪ್ರಭಾವದಿಂದ ನನ್ನ ಅನುಗ್ರಹದ ಬಲದಿಂದಾಗಿ ಬೇರೆ ಯಾವ ಸಾಮಾನ್ಯ ಜನರಿಗೂ ದಾಟಲಿಕ್ಕಾಗದೇ ಇರುವಂತಹ ಅಮೋಘವಾದಂತಹ ನನ್ನ ಬಂಧಕ ಶಕ್ತಿಯನ್ನು ದಾಟಿದವನಾಗಿದ್ದಿ, ಸಹಜವಾದ ಸ್ಥಿತಿಗೆ ಬಂದು ಬಿಟ್ಟಿದ್ದಿ. ಕೋನುಮೇತಿ ತರೇನ್ ಮಾಯಾಂ ವಿಷಕ್ತ ಸ್ವದೃಶೇ ಪುಮಾನ್ ತಾನ್ಸ್ತಾನ್ ವಿಸೃಜತೀಂ ಭಾವಾನ್ ದುಸ್ತರಾಂ ಅಕೃತಾತ್ಮಭಿಃ. ಯಾರು ಇಂದ್ರಿಯಗಳ ವೈರಾಗ್ಯವನ್ನ, ವಿಷಯ ವೈರಾಗ್ಯಗಳನ್ನ ಹೊಂದಿಲ್ವೋ ಅಂತ ಯಾವ ಸಾಮಾನ್ಯ ಜನರು ಕೂಡ ನನ್ನ ಈ ಅಮೋಘವಾದಂತಹ ಬಂಧಕ ಶಕ್ತಿಯನ್ನು ದಾಟ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವರು ಕೂಡ ನಿನ್ನನ್ನು ಹೊರತುಪಡಿಸಿ, ಇಂತಹ ವಿಷಯ ವೈರಾಗ್ಯವುಳ್ಳಂತಹ ವ್ಯಕ್ತಿಗಳನ್ನು ಹೊರತುಪಡಿಸಿ ಬೇರೆ ಯಾವ ವ್ಯಕ್ತಿಗಳಿಗೂ ಕೂಡ ಇಷ್ಟು ಸುಲಭವಾಗಿ ನನ್ನ ಬಂಧಕ ಶಕ್ತಿಯನ್ನ ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಇಲ್ಲ, ನಿನ್ನಲ್ಲಿ ನಾನು ಒಂದು ಅಂಶದಿಂದ ಪ್ರವಿಷ್ಟನಾಗಿ ಇಡೀ ಜಗತ್ತಿನ ಪ್ರಳಯವನ್ನು ಮಾಡಿಸ್ತಾ ಇದ್ದೇನೆ. ತ್ರಿಗುಣಗಳಿಗೆ, ತ್ರಿಗುಣಾತ್ಮಕವಾದ ಜಗತ್ತಿಗೆ ನಾಶವನ್ನ ನನ್ನ ಮುಖಾಂತರವಾಗಿ ಜಗತ್ತಿಗೆ ನೀನು ತಂದು ಕೊಡ್ತಿ. ಹಾಗಾಗಿ ನಿನಗೆ ಅವುಗಳ ಬಂಧನ ಹೆಚ್ಚಾಗಿ ಆಗೋದಿಲ್ಲ. ಸೇಯಂ ಗುಣಮಯೀ ಮಾಯಾ ನತ್ವಾಂ ಅಭಿಭವಿಷ್ಯತಿ ಮಯಾ ಸಮೇತ ಕಾಲೇನ ಕಾಮೇಣ ಕಾಮರೂಪೇಣ ಭಾವ ಭಾಗಶಃ. ಇಡೀ ಜಗತ್ತಿನ ಒಂದು ಅಂಶ ಸತ್ವಾದಿ ಗುಣಗಳು, ಸತ್ವ ರಜಸ್ಸು ತಮಸ್ಸು ಅನ್ನುವಂಥ ಗುಣಗಳು. ಆ ಗುಣಗಳ ಪ್ರಭಾವ ನಿನ್ನ ಮೇಲೆ ಆಗೋದಿಲ್ಲ. ಯಾಕೆ ಅಂದ್ರೆ ನಾನು ಒಂದು ಅಂಶದಿಂದ ನಿನ್ನಲ್ಲಿ ಸನ್ನಿಹಿತನಾಗಿದ್ದೇನೆ, ಹಾಗಾಗಿ ಅದರ ಪ್ರಭಾವ ನಿನ್ನ ಮೇಲೆ ಆಗೋದಿಲ್ಲ ಹೆಚ್ಚಾಗಿ. ಈ ರೀತಿಯಾಗಿ ಪರಮಾತ್ಮ ಹೇಳಿದಾಗ ಪರಮಾತ್ಮನಿಗೆ ಪ್ರದಕ್ಷಿಣೆ ಬಂದು ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ ರುದ್ರದೇವರು ತಮ್ಮ ಲೋಕವಾದ ಕೈಲಾಸಕ್ಕೆ ತೆರಳುತ್ತಾ ಇದ್ದಾರೆ.
ಮೇಲ್ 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 ಮೇಲ್
ಗುರುಗಳು ಎಷ್ಟನೇ ಶ್ಲೋಕ ಗುರುಗಳು ಎಷ್ಟನೇ ಶ್ಲೋಕ ಇದು?
ಇದು ಹನ್ನೊಂದನೇ ಸ್ಕಂದದ ಆ ಹನ್ನೊಂದನೇ ಅಧ್ಯಾಯದ ನಲವತ್ತನೇ ಶ್ಲೋಕ.
ಹ್ಮ್, ಆಯ್ತು ಗುರುಗಳೇ.
ಏವಂ ಭಗವತಾ ರಾಜನ್ ಶ್ರೀವತ್ಸಾಂಕೇನ ಸತ್ಕೃತಃ ಆಮಂತ್ರ್ಯತಂ ಪರಿಕ್ರಮ್ಯ ಸಗಣಃ ಸ್ವಮ ಸ್ವಪುರಂ ಯ ಸ್ವಾಲಯಂ ಯಯೌ. ತನ್ನ ಗಣಗಳಿಂದ ಸಹಿತನಾಗಿ ತನ್ನ ಮನೆಯಾದಂತಹ ಕೈಲಾಸಕ್ಕೆ ತೆರಳುತ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಆತ್ಮಾಂಶ ಭೂತಾಂ ತಾಂ ಮಾಯಾಂ ಭವಾನೀಂ ಭಗವಾನ್ ಭವಃ ಶಂಸತಾಂ ಋಷಿ ಮುಖ್ಯಾನಾಂ ಪ್ರೀತ್ಯಾ ತುಷ್ಟಾಂ ಉವಾಚ. ರುದ್ರದೇವರ ಸ್ತೋತ್ರವನ್ನು ಎಲ್ಲ ಮಹರ್ಷಿಗಳು ಕೂಡ ಸುತ್ತಲೂ ನಿಂತುಕೊಂಡು ಮಾಡ್ತಾ ಇದ್ದಾರೆ. ಈ ಎಂಥ ವೈರಾಗ್ಯ ಅಂತ ತನ್ನ ಗಂಡನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಪಾರ್ವತಿಗೂ ಬಹಳ ಸಂತೋಷವಾಗಿದೆ. ಆ ಸಂದರ್ಭ ದೇವರ ಸಂದರ್ಭದಲ್ಲಿ ರುದ್ರದೇವರು ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮನ ಸ್ತ್ರೀ ರೂಪವನ್ನು ನಾನಷ್ಟೇ ಅಲ್ಲ, ನೀನು ನೋಡಿದ್ದಿ. ಭಗವಂತನ ಅದ್ಭುತವಾದ ರೂಪಗಳಲ್ಲಿ ಇಂತಹ ಈ ಮೋಹಿನಿ ರೂಪವನ್ನ ನಾನ್ ನೋಡಿದ ಅಷ್ಟೇ ಅಲ್ಲ, ನೀನೂ ನೋಡಿದ್ದಿ. ಯಾವ ರೀತಿಯಾಗಿ ಆ ಪರಮಾತ್ಮನ ರೂಪ ಇದೆ ಅಂತ ನೀನು ಗಮನಿಸಿದ್ದೀಯಲ್ಲ, ಅಂತಹ ರೂಪವನ್ನ ಮನೋನಿಯಾಮಕನಾದ ನಾನೂ ನೋಡಿ ಮೋಹಿತನಾಗಿದ್ದೇನೆ ಅಂತಂದ ಮೇಲೆ ನನ್ನ ಅಧೀನರಾದವರು, ನನಗಿಂತ ತಾರತಮ್ಯದಲ್ಲಿ ಕಡಿಮೆ ಇರುವಂತ ಯಾರು ತಾನೇ ಆ ಪರಮಾತ್ಮನ ರೂಪವನ್ನ ನೋಡಿ ನಾನು ಇದರ ಮೋಹಕ್ಕೆ ಒಳಗಾಗೋದಿಲ್ಲ ಅಂತ ಹೇಳಿಕ್ಕೆ ಸಾಧ್ಯ? ಯಾರಿಗೂ ಅದನ್ನ ಮೀರಿ ನಿಲ್ಲಿಕ್ಕಾಗೋದೇ ಇಲ್ಲ. ನೀನು ನಾನು ಸಾವಿರಾರು ವರ್ಷಗಳ ಕೊನೆಯಲ್ಲಿ ಧ್ಯಾನವನ್ನು ಮಾಡಿ ನನ್ನ ಧ್ಯಾನವನ್ನ ಮುಕ್ತಾಯ ಮಾಡಿದಾಗ ನನ್ನ ಬಳಿಯಲ್ಲಿ ಒಂದು ಮಾತನ್ನು ಕೇಳಿದ್ದಿ. ಯಾವ ರೂಪವನ್ನ ನೀನು ಧ್ಯಾನ ಮಾಡ್ತಾ ಇದ್ದಿ, ಯಾರ ಧ್ಯಾನವನ್ನ, ಯಾರ ತಪಸ್ಸನ್ನು ನೀನು ಮಾಡ್ತಾ ಇದ್ದಿ ಅಂತ ನನ್ನ ಬಳಿಯಲ್ಲಿ ಪ್ರಶ್ನೆಯನ್ನು ಮಾಡಿದ್ದಿ ನೀನು. ಆ ಸಂದರ್ಭದಲ್ಲಿ ನಿನಗೆ ಉತ್ತರವನ್ನು ಕೊಟ್ಟಿದ್ದಿಲ್ಲ. ಆದ್ರೆ ಈಗ ಉತ್ತರವನ್ನು ಕೊಡ್ತಾ ಇದ್ದೇನೆ. ನಾನು ಧ್ಯಾನ ಮಾಡ್ತಾ ಇದ್ದಂತಹ ಪರಮಾತ್ಮನ ರೂಪ ಈ ಪರಮಾತ್ಮನದ್ದೇ. ಯಾವ ಶ್ರೀಹರಿಯನ್ನು ನಾವಿಲ್ಲಿ ಕಂಡಿದ್ದೇವೋ, ಮೋಹಿನಿಯ ರೂಪವನ್ನು ತಾಳಿದ ನಾನು ನನ್ನಿಂದ ಪ್ರಾರ್ಥಿತನಾದಂತಹ ಯಾವ ಶ್ರೀಹರಿ ಈಗ ನಮ್ಮನ್ನ ಅನುಗ್ರಹಿಸಿ ಕಳಿಸ್ಕೊಡ್ತಾ ಇದ್ದಾನೋ, ಈ ಮಾಡ್ತಾ ಇದ್ದೆ. ಅವರ ಗುಣಗಳನ್ನ ಸಾವಿರ ವರ್ಷಗಳ ಕಾಲ ಎಣಿಸಿದರು, ತಪಸ್ಸು ಮಾಡಿದರು, ಅದರಿಂದ ಯಾವ ಪ್ರಯೋಜನ, ವಯ ಪೂರ್ತಿಯಾಗಿ ನಾನು ತಿಳಿದು ಬಿಟ್ಟೆ, ಪೂರ್ತಿಯಾಗಿ ಅದನ್ನ ಅರಿಲಿಕ್ಕಾಯ್ತು ಅಂತ ಹೇಳಲಿಕ್ಕಾಗೋದಿಲ್ಲ. ಅಷ್ಟು ಅಲ್ಪವಾದಂತಹ ಗುಣಗಳನ್ನ ನಾನು ತಿಳಿದಿದ್ದೇನೆ, ಅಷ್ಟು ಅಪಾರವಾದ ಗುಣಗಳು ಪರಮಾತ್ಮನದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಅಯಿವ್ಯಪಶ್ಯತ್ಸ್ವಮಂ ಅಜಸ್ಯ ಮಾಯಾಂ ಪರಸ್ಯ ಪುಂಸಃ ಪರದೇವತಾಯಾಃ ಅಹಂ ಕಲಾನಾಂ ವೃಷಭೋ ವಿಮುಹ್ಯೇ ಯಯಾ ವಶೋನ್ಯೇ ಕಿಮುತಾ ಸ್ವತಂತ್ರಾಃ ಪರಮಾತ್ಮನ ವಿಭೂತಿ ರೂಪಗಳಲ್ಲಿ ಅಂತಂದ್ರೆ ಪರಮಾತ್ಮನ ವಿಶೇಷ ಸನ್ನಿಧಾನ ಇರುವಂತಹ ವ್ಯಕ್ತಿಗಳಲ್ಲಿ ರುದ್ರದೇವರು ಒಬ್ಬರು ಮಹಾ ಅಗ್ರಗಣ್ಯರು. ಪರಮಾತ್ಮನ ವಿಶೇಷ ಸಾನ್ನಿಧ್ಯ ರುದ್ರದೇವರಲ್ಲಿದೆ. ಅಂತಹ ನಾನೇ ಪರಮಾತ್ಮನ ಈ ರೂಪವನ್ನು ನೋಡಿ ಮೋಹಿತನಾದಾಗ ಬೇರೆ ಯಾರು ತಾನೇ ಆ ಪರಮಾತ್ಮನ ರೂಪವನ್ನು ನೋಡಿ ನನಗಿಂತ ಕೆಳಗಡೆ ಇರುವವರು ಮೋಹಿತರಾಗದೇ ಇರ್ಲಿಕ್ಕೆ ಸಾಧ್ಯ? ಎಲ್ಲರೂ ಪರಮಾತ್ಮನ ರೂಪದ ಎದುರುಗಡೆಯಲ್ಲಿ ಮೋಹಿತರಾಗಿಯೇ ಆಗ್ತಾರೆ. ಯಾ ಯಂ ಮಾಂ ಅಪೃಚ್ಛತ್ ಸ್ವಂ ಉಪೇತ್ಯ ಯೋಗಾತ್ ಸಮಾಃ ಸಹಸ್ರಾಂತ ಉಪಾರತಂ ವೈ ಸ ಏಷ ಸಾಕ್ಷಾತ್ ಪುರುಷಃ ಪುರಾಣೋ ನ ಯತ್ರ ಕಾಲೋ ವಿಶತೆ ನ ವೇದಃ. ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿ ಕೊನೆಯಲ್ಲಿ ನಾನು ಬಂದಾಗ ಯಾರ ರೂಪವನ್ನ ಪರ ನೀನು ಧ್ಯಾನ ಮಾಡ್ತಾ ಇದ್ದಿ ಅಂತ ನನ್ನ ಬಳಿಯಲ್ಲಿ ಪ್ರಶ್ನೆ ಕೇಳಿದ್ದಿ. ಆ ಧ್ಯಾನಿಸ್ತಾ ಇದ್ದಂತಹ ಪರಮಾತ್ಮನ ರೂಪ ಇದೆ. ಈ ಪರಮಾತ್ಮನ ರೂಪದಲ್ಲಿರುವ ಗುಣಗಳನ್ನ, ಅವನ ಮಹಿಮೆಗಳನ್ನ ಎಷ್ಟು ವರ್ಣಿಸಿದರೂ ಕೂಡ ಅದನ್ನ ವರ್ಣಿಸಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಮಹಿಮೆಗಳು ಪರಮಾತ್ಮನದ್ದಿದೆ ಅಂತ ಹೇಳಿ ಶುಕಾಚಾರ್ಯರು ಈ ಕಥೆಯನ್ನ, ಸಮುದ್ರ ಮಥನದ ಕಥೆಯನ್ನ, ದೇವತೆಗಳು ಯುದ್ಧ ತಮ್ಮ ಸಂಪತ್ತೆಲ್ಲವನ್ನು ಕಳೆದುಕೊಂಡಾಗ ಪರಮಾತ್ಮನ ಬಳಿಯಲ್ಲಿ ಪ್ರಾರ್ಥನೆ ಮಾಡಿದ್ದು, ಪರಮಾತ್ಮನಿಂದ ಉಪಾಯವನ್ನು ಪಡೆದಿದ್ದು, ಸಮುದ್ರ ಮಥನವನ್ನು ಮಾಡಿದ್ದು, ಆ ಸಂದರ್ಭದಲ್ಲಿ ಮೋಹಿನಿ ರೂಪವನ್ನು ತಾಳಿ ಬಂದಿದ್ದು, ನಂತರದಲ್ಲಿ ಯುದ್ಧ, ಯುದ್ಧದಲ್ಲಿ ದೇವತೆಗಳ ಜಯ, ನಂತರದಲ್ಲಿ ಆ ಕಥೆಗಳನ್ನ ರುದ್ರದೇವರು ಕೇಳಿದ್ದು, ಮೋಹಿನಿಯ ರೂಪವನ್ನು ನೋಡ್ಬೇಕು ಅಂತ ಬಂದಿದ್ದು, ಪರಮಾತ್ಮ ರುದ್ರದೇವರನ್ನ ಅನುಗ್ರಹಿಸಿ ಕಳಿಸಿದ್ದು, ಈ ಎಲ್ಲ ಕಥೆಗಳನ್ನ ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ ಹೇಳಿ ಪರಮ ಪರಾಕ್ರಮವನ್ನು ವರ್ಣನೆ ಮಾಡಿದ್ದೇನೆ. ಸಮುದ್ರ ಮಥನ ಕಾಲದಲ್ಲಿ ಅವನು ಬೆನ್ನ ಮೇಲೆ ದೊಡ್ಡ ಬೆಟ್ಟವನ್ನ ಹೊತ್ತುಕೊಂಡಿದ್ದಾನೆ, ದೇವತೆಗಳಿಗೆ ಬಂದ ಆಪತ್ತುಗಳೆಲ್ಲವನ್ನ ಪರಿಹಾರ ಮಾಡಿದ್ದಾನೆ ಅನ್ನುವ ಈ ಪರಮಾತ್ಮನ ಕಥೆಯನ್ನ ಯಾರು ನಿರಂತರವಾಗಿ ಕೇಳ್ತಾ ಇರ್ತಾರೋ, ಮನನ ಮಾಡ್ತಾ ಇರ್ತಾರೋ ಅಂಥವ್ರು ಯಾವುದೇ ಕೆಲಸವನ್ನ ಪ್ರಾರಂಭ ಮಾಡ್ಲಿ, ಪ್ರಾರಂಭ ಮಾಡಿದಂತಹ ಕೆಲಸ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗತ್ತೆ. ಸಂಸಾರಗಳ ದುಃಖಗಳನ್ನ ದಾಟಿಸುವಂತಹ ದೊಡ್ಡ ಸಾಮರ್ಥ್ಯ ಈ ಕಥೆಗಳಿಗೆ ಇದೆ. ಪರಮಾತ್ಮನಿಗೆ ನಮಸ್ಕಾರ ಮಾಡೋಣ. ದುರ್ಜನರಿಗೆ ಎಂದಿಗೂ ಕೂಡ ದೊರಕದೇ ಇರುವಂತಹ ಭಕ್ತಿ, ಭಕ್ತಿಯನ್ನ ಮಾಡುವಂತಹ ವ್ಯಕ್ತಿಗಳಿಗೆ ಮಾತ್ರ ಸಿಗತ್ತೆ, ಪರಮಾತ್ಮನ ಅನುಗ್ರಹ ದೊರೆಯತ್ತೆ. ದೇವೋತ್ತಮರಾದಂತಹ ಆ ಇಂದ್ರಾದಿಗಳಿಗೆ ಪ್ರಯತ್ನವನ್ನು ಎಲ್ಲರೂ ಮಾಡಿದ್ರು, ಆದ್ರೆ ದೇವತೆಗಳಿಗೆ ಮಾತ್ರ ಅಮೃತವನ್ನು ಉಣಿಸಿದ. ದಾನವರೆಲ್ಲವರನ್ನು ಕೂಡ ತಾತ್ಕಾಲಿಕವಾದ ವಿಷಯ ಸುಖಗಳ ಅನುಭವವನ್ನು ಕೊಟ್ಟು ಮೋಹಿತರಾಗುವ ಹಾಗೆ ಮಾಡ್ದ. ಹಾಗಾಗಿ ನಾವೆಲ್ಲರೂ ಭಕ್ತಿಯಿಂದ ಪರಮಾತ್ಮನ ಬಳಿಯಲ್ಲಿ ಹೋಗಬೇಕು, ಪರಮಾತ್ಮನ ಆರಾಧನೆಯನ್ನು ಮಾಡಬೇಕು. ಆವಾಗ ಮಾತ್ರ ಪರಮಾತ್ಮ ದೇವತೆಗಳಿಗೆ ಅಮೃತವನ್ನು ಉಣಿಸಿದಂತೆ ನಮ್ಮ ಆಪತ್ತುಗಳನ್ನು ಪರಿಹಾರ ಮಾಡ್ತಾನೆ. ಇಲ್ಲವಾದರೆ ತಾತ್ಕಾಲಿಕವಾದಂತಹ ಸುಖವನ್ನ ಮೋಹಿನಿ ರೂಪದಲ್ಲಿ ಬಂದು ಅಸುರರಿಗೆ ಕೊಟ್ಟ ಹಾಗೆ ಮಾಡಿ ಅವರಿಂದ ಅಮೃತವನ್ನು ಕಸಿದಂತೆ ನಮ್ಮಲ್ಲಿರುವ ದೊಡ್ಡದಾದ ಕಾಲವೆಂಬ ಸಂಪತ್ತನ್ನ ಅಪಹಾರ ಮಾಡ್ತಾನೆ ಎನ್ನುವ ದೊಡ್ಡ ಸಂದೇಶವನ್ನ ಶುಕಾಚಾರ್ಯರು ಕೊಡ್ತಾ ಇದ್ದಾರೆ.
ಇತಿ ತೇ ಭಿಹಿತಸ್ತಾತ ವಿಕ್ರಮ ಶಾರ್ಂಗಧನ್ವನಃ ಸಿಂಧೋರ್ನಿರ್ಮಥನೆ ಯೇನ ಧೃತಃ ಪೃಷ್ಠೇ ಮಹಾಚಲಃ. ಸಮುದ್ರ ಮಥನ ಕಾಲದಲ್ಲಿ ಬೆಟ್ ಬೆಟ್ಟವನ್ನ ಬೆನ್ನ ಮೇಲೆ ಹೊತ್ತುಕೊಂಡಂತಹ ಶುಕಾಚ ಈ ಪರಮಾತ್ಮನ ಕಥೆಯನ್ನ ನಾನು ಶುಕಾಚಾರ್ಯರಾದಂತಹ ನಾನು ಪರೀಕ್ಷಿತ ರಾಜ ನಿನಗೆ ಈ ಕಥೆಯನ್ನು ಹೇಳ್ತಾ ಇದ್ದೇನೆ. ಏತನ್ಮುಹುಃ ಕೀರ್ತಯತೋನು ಶೃಣ್ವತಃ ನರಿಷ್ಯತೆ ಜಾತು ಸಮುದ್ಯಮಃ ಕ್ವಚಿತ್ ಯದುತ್ತಮ ಶ್ಲೋಕ ಗುಣಾನುವರ್ಣನಂ ಸಮಸ್ತ ಸಂಸಾರ ಪರಿಶ್ರಮಾಪಹಂ. ಯಾವ ಈ ಪರಮಾತ್ಮನ ಕಥೆಗಳನ್ನ ಕೇಳುವುದು ಸಂಸಾರದ ದುಃಖಗಳನ್ನ ನಾಶ ಮಾಡುತ್ತೆ. ಬ್ರಹ್ಮಾದಿ ದೇವತೆಗಳಿಂದಲೂ ಕೂಡ ವಂದ್ಯನಾದ ಈ ಪರಮಾತ್ಮನ ಕಥೆಯನ್ನು ನಿರಂತರವಾಗಿ ಕೇಳ್ತಾ ಇರಬೇಕು. ನಾವು ಪ್ರಾರಂಭ ಮಾಡಿದಂತಹ ಎಲ್ಲ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅಸದ ವಿಷಯಮಂಘ್ರಿಂ ಭಾವಗಮ್ಯಂ ಪ್ರಪನ್ನ ನಮೃತಮಮರವರ್ಯಾನಾಶಯತ್ ಸಿಂಧುಮಥ್ಯಂ ಕಪಟ ಯುವತಿ ವೇಷೋ ಮೋಹಯನ್ ಯಸ್ಸುರಾರೀಂ ತಂ ಉಪಹಂ ಉಪಸೃತಾನಾಂ ಕಾಮಪೂರಂ ತಮಹಂ ಉಪಸೃತಾನಾಂ ಕಾಮಪೂರಂ ನತೋಸ್ಮಿ. ಹೀಗೆ ಭಗವಂತನ ಬಳಿಯಲ್ಲಿ ಬಾಗಿದ ಜನರನ್ನ ಭಕ್ತಿಯಿಂದ ಬಂದು ಸೇವೆಯನ್ನು ಮಾಡಿದಂತಹ ದೇವೋತ್ತಮರನ್ನ ಪರಮಾತ್ಮ ರಕ್ಷಣೆ ಮಾಡಿದ. ಯಾರು ದರ್ಪದಿಂದಾಗಿ ಪರಮಾತ್ಮನನ್ನ ಅವಜ್ಞೆ ಮಾಡಿ ದರ್ಪದಿಂದ ಮೆರೆದರೋ ಅಂತಹ ಅಸುರರನ್ನ ಮೋಹಿನಿ ರೂಪದಿಂದ ವಂಚಿಸಿದ ಪರಮಾತ್ಮ ಭಕ್ತಿಯಿಂದ ಮಾತ್ರ ಗಮ್ಯನಾಗ್ತಾನೆ. ಅಂತಹ ಕಾಮಪುರಂ ಭಕ್ತರು ಬಯಸಿದ ಎಲ್ಲ ಇಷ್ಟಾರ್ಥಗಳನ್ನ ಅದಕ್ಕಿಂತ ಮಿಗಿಲಾದಂತಹ ಸಂಪತ್ತುಗಳನ್ನು ಕೊಡುವವನು ಪರಮಾತ್ಮ. ಅಂತಹ ಪರಮಾತ್ಮನನ್ನ ನಾನು ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡ್ತೇನೆ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟಕ್ಕೆ ಭಾಗವತದ ಆ ಹನ್ನೊಂದನೇ ಅಧ್ಯಾಯ, ಎಂಟನೇ ಸ್ಕಂದದ ಹನ್ನೊಂದನೇ ಅಧ್ಯಾಯ ಮುಕ್ತಾಯವಾಗತ್ತೆ. ಮುಂದೆ ಈ ವೈವಸ್ವತ ಮನ್ವಂತರದಲ್ಲಿ ಬಂದಂತಹ ರಾಜ ಮಹಾರಾಜರ ಕಥೆಗಳೆಲ್ಲವೂ ಕೂಡ ಪ್ರಾರಂಭವಾಗತ್ತೆ. ಆ ಕಥೆಗಳನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಂ.